ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇದು ಬಂದು ಮಂಗಳವಾರ ಬೆಳಗ್ಗಿಂದ ಲಾಗ್ನ ಶೇರ್ ಮಾಡ್ತಾಯಿದ್ದೀನಿ. ಇವತ್ತು ಬೆಳಗ್ಗೆ ತಿಂಡಿಗೆ ದೋಸೆ ಮಾಡ್ತಾಯಿದ್ದೀನಿ, ಹಾಗೆ ಮತ್ತು ಕ್ಯಾರೆಟ್ ಗೊಜ್ಜುನು ಮಾಡ್ತಾಯಿದ್ದೀನಿ. ನನ್ನ ಮಗ ಮತ್ತು ನಮ್ಮ ಮನೆಯವ್ರು ಮಲಗಿದ್ರು, ಹಾಲಲ್ಲೇ ಮಲಗಿದ್ದಾರೆ. ಅವರಿಗೆ ವಾಯ್ಸು ಕೇಳುತ್ತೆ ಅಂತ ನಿಧಾನಕ್ಕೆ ಮಾತಾಡ್ತಾಯಿದ್ದೀನಿ, ಅದು ಕೇಳಿಸಿಲ್ಲ. ಬನ್ನಿ ಇವಾಗ ದೋಸೆ ಹಿಟ್ಟು ನಿನ್ನೆ ನೈಟು ರುಬ್ಬಿಟ್ಟಿದ್ದೆ, ಅದು ಉದ್ಗಿದೆ, ತುಂಬಾ ಚೆನ್ನಾಗಿ ಉದುಗ್ ಬಂದಿದೆ. ಆದರೆ ಇವಾಗ ಚಳಿಗಾಲ ಇರೋದ್ರಿಂದ ಅಷ್ಟು ಉದುಗಿಲ್ಲ. ಬೇಸಿಗೆಲೆಲ್ಲ ಇದು ಕೆಳಗಡೆ ನಾನು ಇದೇನು ಬಾಣಲಿ ಇಟ್ಟಿದ್ದೀನಿ ಅದ್ರ ತುಂಬ ಆಗಿರೋದು, ಅಷ್ಟು ಉದುಗ್ ಬಂದಿರೋದು. ಇವಾಗ ಪರವಾಗಿಲ್ಲ, ಒಂದು ಸ್ವಲ್ಪ ಉದುಗಿದೆ. ಇವಾಗ ನಾನು ಒಂದು ಸ್ವಲ್ಪ ತೆಗ್ದಿಡ್ತಾಯಿದ್ದೀನಿ, ಏಕೆಂದರೆ ಸ್ವಲ್ಪ ಜಾಸ್ತಿನೇ ರುಬ್ಬಿರ್ತೀನಿ ಎರಡು ದಿನ ಆಗಂಗೆ. ಇವಾಗ ಸಪ್ರೇಟಾಗಿ ತೆಗ್ದಿಡ್ತಾಯಿದ್ದೀನಿ. ಇವಾಗ ನಾನು ಸಾಲ್ಟನ್ನು ಸೇರಿಸ್ತೀನಿ. ನಾನು ನೈಟು ಸಾಲ್ಟು ಸೋಡಾ ಹಾಕಿಟ್ಟಿರಲ್ಲ, ಬೆಳಗ್ಗೆನೇ ನಾನು ಸಾಲ್ಟನ್ನು ಹಾಕ್ತೀನಿ, ಸೋಡಾನ ನಾನು ಹಾಕಲ್ಲ. ತುಂಬಾ ಚೆನ್ನಾಗಿ ಬರುತ್ತೆ ಇಡ್ಲಿ. ಇಡ್ಲಿಗೆ ಅಂತ ನಾನು ಕ್ಯಾರೆಟ್ನ ಗೊಜ್ಜು ಮಾಡ್ತಾಯಿದ್ದೀನಿ. ಮತ್ತು ನೈಟು ಪಾತ್ರೆ ಎಲ್ಲ ತೊಳೆದಿಟ್ಟಿದ್ದೆ, ಅದನ್ನೆಲ್ಲ ಜೋಡಿಸ್ತಾ ಇದ್ದೀನಿ. ಹಾಗೆ ಈ ಗ್ಲಾಸ್ ಜಾರ್ ಬಂದು ಇದನ್ನು ಮೊನ್ನೆ ಬುಕ್ ಮಾಡಿದ್ದೆ, ಅದು ಕೂಡ ಬಂದಿತ್ತು. ಭಾನುವಾರ ಇತ್ತು ಡಿಲ್ವರಿ, ಭಾನುವಾರ ರಜಾ ಇರೋದ್ರಿಂದ ಸೋಮವಾರ ನೈಟು ತಂದು ಕೊಟ್ಟರು. ಅದನ್ನೆಲ್ಲ ನೈಟು ತೊಳೆದ್ಬಿಟ್ಟು ತೆಗ್ದಿಟ್ಟಿದ್ದೆ, ನೀರೆಲ್ಲ ಸೋರಲಿ ಅಂತ. ಮೊನ್ನೆ ತೋರಿಸಿದ್ದೆ, ಅದು ಬಂದು ಫೋರ್ ಹಂಡ್ರೆಡ್ ಎಮ್ ಎಲ್ದು, ಇದು ಬಂದು ತೌಸಂಡ್ ಎಮ್ ಎಲ್ಲು. ಗ್ಲಾಸ್ ಜಾರು ತುಂಬಾ ಚೆನ್ನಾಗಿದೆ, ಇಟ್ಕೊಳ್ಳೋದಕ್ಕೂ ಅಷ್ಟೇ ದೊಡ್ಡದು ಅಂತ ಅನ್ಸೋದಿಲ್ಲ, ತುಂಬ ಚೆನ್ನಾಗಿದೆ. ಇದು ನಾನು ಬಾದಾಮಿ ಮತ್ತು ಗೋಡಂಬಿ ಎಲ್ಲನೂ ಹಾಕಿಟ್ಟದಕ್ಕೆ ಅಂತ ಗ್ಲಾಸ್ ಜಾರು ತುಂಬಾ ಚೆನ್ನಾಗಿತ್ತು ಅಂತ ತರಿಸಿದ್ದೆ. ಫಸ್ಟ್ ಒಂದು ಸಲ ತರಿಸಿದ್ದೆ ಸುಮಾರು ಒಂದು ಎರಡು ಮೂರು ತಿಂಗಳು ಮುಂಚೆನೇ. ಅದು ಸ್ವಲ್ಪ ಡ್ಯಾಮೇಜ್ ಆಗಿ ಬಂದಿತ್ತು, ಎರಡು ಗ್ಲಾಸ್ ಒಡೆದೋಗಿದ್ದು, ಹಾಗಾಗಿ ರಿಟರ್ನ್ ಮಾಡಿದ್ದೆ. ಮತ್ತೆ ತರ್ಸೋಕ್ಕೆ ಹೋಗಿರ್ಲಿಲ್ಲ, ಏ ಮತ್ತೆ ಅದು ಡ್ಯಾಮೇಜ್ ಬಂದರೆ ಮತ್ತೆ ರಿಟರ್ನ್ ಮಾಡಬೇಕು, ಬರೀ ಇದೇ ಆಗುತ್ತೆ ಅಂತ ಸುಮ್ಮನಿದ್ದೆ. ಇವಾಗ ಇರಲಿ ನೋಡೋಣ ಅಂತ ಮತ್ತೆ ಬುಕ್ ಮಾಡಿದ್ದೆ, ಚೆನ್ನಾಗಿರೋದು ಬಂದಿತ್ತು. ನನಗೊಂದು ತುಂಬಾ ಖುಷಿ ಆಯಿತು, ತುಂಬಾ ಚೆನ್ನಾಗಿದೆ ನೋಡೋದಕ್ಕೂ ಅಷ್ಟೇ. ನೋಡಿ, ಇದು ಚಿಕ್ಕದಕ್ಕೆ ಹಾಕಿಟ್ಟಿದ್ದೆ, ಬಾದಾಮಿ ಗೋಡಂಬಿ ಎಲ್ಲ ಚಿಕ್ಕದಕ್ಕೆ ಆಗೋದಿಲ್ಲ. ಚಿಕ್ಕದಕ್ಕೆ ಏನಿದ್ರು ಮಸಾಲೆ ಐಟಮ್ ಹಾಕಿಟ್ಟೋದಕ್ಕೆ ಚೆನ್ನಾಗಿರುತ್ತೆ. ಇದು ಗ್ಲಾಸ್ ಜಾರ್ನೂ ಅಷ್ಟೇ ತುಂಬಾ ಚೆನ್ನಾಗಿತ್ತು ನೋಡೋದಕ್ಕೆ. ಏನೇನು ಸಾಮಾನೆಲ್ಲ ಮಿಕ್ಕಿತ್ತು ಅದೆಲ್ಲ ತುಂಬ್ತಾಯಿದ್ದೀನಿ. ಸೊ ಬಾಕ್ಸಲ್ಲೇ ಇಟ್ಟಿದ್ದರೆ, ಕೆಳಗಡೆ ಒಂದು ಬಾಕ್ಸ್ ಹಾಕಿಟ್ಟಿದ್ರೆ ಅದನ್ನು ತೆಗೆದು ನೋಡೋದಕ್ಕೂ ಆಗಲ್ಲ ಅರ್ಜೆಂಟಲ್ಲಿ, ಅದಕ್ಕೋಸ್ಕರ ಈ ಥರ ಬಾಕ್ಸಿಗೆ ಹಾಕಿ ಎಲ್ಲವನ್ನೂ ಇಡೋಣ ಅಂತ ಇಡ್ತಾಯಿದ್ದೀನಿ. ನಾನು ಮೊದಲು ಯಾವುದೂ ಅಷ್ಟು ಮದುವೆ ಆದ ಹೊಸದ್ರಲ್ಲಿ ಜಾಸ್ತಿ ಬಾಕ್ಸ್ ಏನೂ ತೊಗೊಂಡಿರ್ಲಿಲ್ಲ. ಇವಾಗ ರೀಸೆಂಟಾಗಿ ರೀಸೆಂಟಾಗಿಯೇ ತೊಗೋತಾ ಇದ್ದೀನಿ. ಮೊದಲೇ ಎಲ್ಲ ತೊಗೊಂಡ್ರೆ ಜನನೂ ಒಂಥರ ಕೇವಲವಾಗಿ ಮಾತಾಡ್ತಾಯಿದ್ರು.
ಏನಂದರೆ ಇವಾಗ ಏನಪ್ಪ ಅಂದರೆ ಮಕ್ಕಳಿಲ್ಲ ಅಂದರೆ ನಾವು ಏನೂ ತಗೊಂಡು ಇಟ್ಕೊಳಂಗಿಲ್ಲ ಮಲ್ಲಿ. ಆ ಥರ ಒಂಥರ ಜನ ಬೇಜಾರಾಗೋ ರೀತಿಯೇ ಮಾತಾಡೋರು. ನಾವು ಏನಾರ ತಗೊಂಡ್ರೆ ಏ ಮಕ್ಕಳೇ ಇಲ್ಲದ ಮೇಲೆ ಏನು ತಗೊಂಡ್ರೆ ಏನು ಅನ್ನೋ ರೀತಿ ಒಂಥರ ಚುಚ್ಚಿ ಮಾತಾಡೋರು. ಅದಕ್ಕೋಸ್ಕರ ನಾನು ತಗೊಳೋದನ್ನೇ ಬಿಟ್ಟಿದ್ದೆ, ಏನೂ ತಗೊಳಕ್ಕೆ ಹೋಗಿರಲಿಲ್ಲ. ಶಾಪಿಂಗ್ ಅಂತ ಮನೆಗೆ ಏನು ಐಟಮ್ ಬೇಕು ಅಂತ ನಾನು ಶಾಪಿಂಗ್ ಮಾಡೋದಕ್ಕೆ ಹೋಗಿರಲಿಲ್ಲ. ಎಷ್ಟಿರುತ್ತೆ ಅಷ್ಟರಲ್ಲೇ ಮ್ಯಾನೇಜ್ ಮಾಡ್ತಾಯಿದ್ದೆ. ಇವಾಗ ಜನಗಳು ಮಾತು ಅಂದರೆ ಅವ್ರು ಹೇಳೋದನ್ನ ಕೇಳಬೇಕೋ ಇಲ್ವೋ ಅನ್ನೋದು ಒಂಥರ ಅನಿಸುತ್ತೆ. ಏಕೆಂದರೆ ಬೇರೆಯವ್ರು ಯಾರೋ ಮೂರನೇರು ಮಾತಾಡಿದರೆ ಅದು ಏನೂ ಅನ್ಸಕ್ಲ, ಮನಸ್ಸಿಗೆ ನಿಜವಾಗ್ಲೂ ಅದು ನಾಟಲ್ಲ. ಈಗ ಮನೆಯವರು ಅಂತ ನಾವು ಯಾರನ್ನ ನಂಬಿರ್ತೀವಲ್ಲ, ನಮ್ಮ ಸ್ವಂತದವರು, ನಮ್ಮ ಕಷ್ಟ ಸುಖಕ್ಕೆ ಆಗ್ತಾರೆ ಅಂತ ನಾವು ನಂಬಿರ್ತೀವಲ್ಲ, ಅಂಥರ ಆಡ್ತಾರಲ್ಲ ಮಾತು, ಆ ಮಾತುಗಳು ನಿಜವಾಗ್ಲೂ ಮಾತ್ರ ಮರೆಯೋದಕ್ಕಾಗಲ್ಲ. ಈಗ ಯಾರೋ ಬೀದಿಲಿ ಹೋಗೋರು ನಾಲ್ಕು ಮಾತಾಡಿದರೆ ನಮಗದು ಮನ್ಸಿಗೆ ನಾವು ತಗೊಳಲ್ಲ. ಏಕೆಂದರೆ ನಾವು ಆ ವ್ಯಕ್ತಿನ ಇನ್ನೊಂದು ಸಲ ನೋಡೋದು ಇಲ್ಲ, ಮತ್ತು ನಾವು ಆ ವ್ಯಕ್ತಿ ಜೊತೆ ನಮ್ಮ ಕಷ್ಟ ಸುಖ ಅಂತ ನಾವು ಹೇಳ್ಕೊಳಕ್ಕೂ ಹೋಗೋದಿಲ್ಲ, ಮತ್ತು ನಮ್ಗೆ ಎದ್ದು ಬಿದ್ದು ಆ ವ್ಯಕ್ತಿ ನಮಗೆ ಸಿಗೋದು ಇಲ್ಲ. ಅಂಥವ್ರು ಏನಾರ ಒಂದು ಮಾತಂದರೆ ನಮಗೆ ನಿಜವಾಗ್ಲೂ ಬೇಜಾರಾಗಲ್ಲ. ಅದೇ ಮನೆಯವರೇನಾದರೂ ಈ ಥರ ಮಾತಾಡಿದಾಗ ನಮಗೆ ನಿಜವಾಗ್ಲೂ ಅದನ್ನ ಸಾಯೋವರೆಗೂ ಮರೆಯೋದಕ್ಕಾಗಲ್ಲ. ಅದಕ್ಕೋಸ್ಕರ ನಾನು ಯಾವ ಐಟಮ್ನೂ ಅಷ್ಟು ತಗೊಂಡಿಲ್ಲ. ಎಲ್ಲ ರೀಸೆಂಟಾಗಿ ಇವಾಗ ಇವಾಗ ನಾನು ಪರ್ಚೇಸ್ ಮಾಡ್ತಾಯಿದ್ದೆ. ಅವಾಗೆಲ್ಲ ಮನೆ ಮಾಡಿದ ಹೊಸ್ತ್ರಲ್ಲಿ ಪಾತ್ರೆ ಇಲ್ದಂಗೆ ಇರೋಕ್ಕಾಗಲ್ಲಲ್ಲ, ಹಾಗಾಗಿ ತಗೊಳ್ಳುವೆ, ಅದು ಇದು ತಗೊಳ್ಳುವೆ. ಆಮೇಲೆ ಏನೋ ಒಂದು ಐಟಮ್ ತೊಗೊಂಡು ತಗೊಂಡ್ಮೇಲೆ ಈ ಥರ ಮಾತು ಬಂದು ಅಂದರೆ ಮುಂದೆ ಅಂದರು, ಹಿಂದೆ ನನ್ನಿಲ್ಲ. ಆದರೆ ಮುಂದೆ ಅಂದಾಗ ನಾವು ತಿರುಗಿಸಿ ಅನ್ನೋದಕ್ಕೆ ಅವಾಗ ಅಷ್ಟು ಏನು ಮಾತಾಡೋದು ಒಂಥರ ರಿಯಾಕ್ಟ್ ಮಾಡೋದಕ್ಕೂ ಗೊತ್ತಾಗ್ಲಿಲ್ಲ. ಏಕೆಂದರೆ ಫಸ್ಟ್ ಟೈಮು ಆ ಥರ ಮಾತುಗಳೆಲ್ಲ ಕೇಳ್ತಾ ಇರ್ತೀವಲ್ವ. ಈ ಮದುವೆ ಆದಮೇಲೆ ಆಡೋ ಮಾತುಗಳು ಕೇಳೋ ಮಾತುಗಳು ಇರ್ತಾವಲ್ಲ, ಅವೆಲ್ಲ ನಮಗೆ ಹೊಸ ಹೊಸ್ದಾಗಿ ಹೊಸ ಹೊಸ್ದಾಗಿ ಅನುಭವ ಆಗ್ತಾ ಇರ್ತವೆ. ಯಾಕೆಂದರೆ ಇದು ಎಲ್ಲೂ ಹೋಗಿ ಟ್ರೈನಿಂಗ್ ತಗೊಳ್ಳೋ ಅಂಥದ್ದಲ್ವಲ್ಲ. ಮದುವೆ ಜೀವನ ಅಂದಮೇಲೆ ಮದುವೆ ಆದಮೇಲೆ ಅನುಭವಿಸ್ಬೇಕು ಅನ್ನೋದು. ಅದನ್ನು ಸಪ್ರೇಟಾಗಿ ನಾವು ಎಲ್ಲಾರ ಯಾವ್ದಾರ ಕೋರ್ಸ್ ಇದ್ದರೆ ಮದುವೆ ಆದಮೇಲೆ ಯಾವ ಥರ ಕಷ್ಟಗಳು ಬರ್ತವೆ, ಯಾರ್ಯಾರು ಏನೇನು ಅಂತಾರೆ, ಅದನ್ನೆಲ್ಲ ಮೊದಲೇ ತಿಳ್ಕೊಬೇಕು ಅಂದರೆ ಅದಕ್ಕೊಂದು ಕೋರ್ಸ್ ಇದ್ದರೆ ಗೊತ್ತಾಗೋದು ನಮಗೆ. ಅದಕ್ಕೆ ಅಂತ ಸಪ್ರೇಟಾಗಿ ಯಾವ ಕೋರ್ಸು ಇಲ್ಲ. ಮದುವೆ ಆದಮೇಲೆ ಕೆಲವೊಂದು ಲೈಫಲ್ಲಿ ಚೇಂಜಸ್ಗಳು, ಆಮೇಲೆ ಕೆಲವೊಂದು ಮಾತುಗಳು ನಾವು ಲೈಫಲ್ಲಿ ಒಂದು ದಿನವೂ ಕೇಳ್ದಲೇ ಇರೋ ಮಾತುಗಳನ್ನ ಮದುವೆ ಆದಮೇಲೆ ಕೇಳ್ತಾ ಕೇಳ್ತಾ ಹೋಗಬೇಕು. ಅದಕ್ಕೋಸ್ಕರ ನಮಗೆ ಅವಾಗ ತಿರುಗಿಸಿ ಮಾತಾಡೋಕ್ಕೂ ನಮಗೆ ಗೊತ್ತಾಗ್ತಿರಲ್ಲ. ಫಸ್ಟ್ ಟೈಮ್ ಕೇಳ್ತಾ ಇರ್ತೀವಲ್ಲ ಆ ವರ್ಡ, ಅದು ಕೇಳಿಸ್ಕೊಂಡು ಏನು ಅಂದ್ರಪ್ಪ ಅಂತ ಅದನ್ನು ಅದನ್ನು ಅರ್ಥ ಮಾಡ್ಕೊಳಕ್ಕೆ ನಮಗೆ ಒಂದೆರಡು ದಿನ ಟೈಮ್ ಬೇಕಾಗುತ್ತೆ. ಏಕೆಂದ್ರೆ ನಾವು ಯಾವತ್ತೂ ಕೇಳಿರಲ್ವಲ್ಲ ಆ ಥರ ಪದಗಳೆಲ್ಲನೂ. ಅದನ್ನು ಕೇಳಿ ನಾವು ಅರ್ಥ ಮಾಡ್ಕೊಳಕ್ಕೆ ಎರಡು ದಿನ ಆಗಿರುತ್ತೆ. ಮತ್ತೆ ನಾವು ಎರಡು ದಿನ ಆದಮೇಲೆ ಆ ವಿಚಾರದ ಬಗ್ಗೆನ ಅವ್ರ ಹತ್ರ ಡಿಸ್ಕಸ್ ಮಾಡೋದಕ್ಕೂ ಆಗಲ್ಲ, ಅಲ್ಲಿಗೆ ಅಲ್ಲಿಗೆ ಬಿಡಬೇಕು. ಆದರೆ ಒಂದು ದಿನ, ಎರಡು ದಿನ, ಮೂರು ದಿನ ಕೇಳಿಸ್ಕೊಬೋದು. ಪದೇ ಪದೇ ಅದೇ ರಿಪೀಟ್ ಆಗ್ತಾ ರಿಪೀಟ್ ಆಗ್ತಾ ಇದ್ದಾಗ ನಮಗೆ ಜೀವನದಲ್ಲಿ ಅನುಭವ ಬರ್ತಾ ಹೋಗುತ್ತೆ. ಅವಾಗ ಏನು ಮಾಡ್ತೀವಿ ನಾವು ಕೂಡ ಅಷ್ಟೇ, ಅವ್ರು ಯಾವ ಥರ ನಮ್ಮನ್ನು ಟ್ರೀಟ್ ಮಾಡ್ತಾರೆ ನಾವು ಅದೇ ರೀತಿಯೇ ನಮ್ಮ ನಾವು ಕೂಡ ಅವರಿಗೆ ಕೆಲವೊಂದು ಮ ಪದಗಳನ್ನ ಹೇಳ್ಬಾರ್ದು, ಆದರೂ ಹೇಳೋ ಅಂಥ ಸಿಚುವೇಶನ್ ಅವ್ರುಗಳೇ ಕ್ರಿಯೇಟ್ ಮಾಡ್ಕೋತಾರೆ. ಇಲ್ಲ ನಮ್ಮ ಪಾಡಿಗೆ ನಾವು ಇರ್ತೀವಿ, ಅವ್ರು ಹಿಂಗೆ ಮಾತು ಆಡ್ತಾನೆ ಇರ್ತಾರೆ. ಏನಕ್ಕೋಸ್ಕರ ಆಡಬೇಕು ಆ ಥರ ಮಾತು ಅಲ್ವಾ? ನಾವು ಒಂದಿನ ಮಾತಾಡಲ್ಲ, ಎರಡು ದಿನ ಮಾತಾಡಲ್ಲ, ಏ ಇವರೇ ನಾವು ಏನಂದರೂ ಮಾತಾಡೋದೇ ಇಲ್ಲ, ಬಾಯಿಗೆ ಬಂದಂಗೆ ಏನು ಬೇಕಾದರೂ ಮಾತಾಡೋಣ ಅಂತ ಮಾತಾಡ್ತಾ ಇರ್ತಾರೆ. ಆದರೆ ನಾವು ಒಂದಿನ, ಎರಡು ದಿನ, ಮೂರು ದಿನ ಕೇಳಿಸ್ಕೊತಾನೆ ಇರ್ತೀವಿ, ಆದರೂ ಅವರು ಕಂಟ್ರೋಲ್ ಮಾಡ್ಕೊಳೋದೇ ಇಲ್ಲ. ಏಕೆಂದರೆ ನಾವೇನು ರಿಪೀಟ್ ಮಾತಾಡೋದಿಲ್ವಲ್ಲ, ಅವ್ರಿಗೆ ಅದೇ ಒಂದು ವೀಕ್ನೆಸ್ ಅಂತ ತಿಳ್ಕೊತಾರೆ. ನಾವು ಸುಮ್ಮನಿರೋದನ್ನೇ ವೀಕ್ನೆಸ್ ಅಂತ ತಿಳ್ಕೊಂಡು ಅವ್ರಿಗೆ ಏನೇನು ಅನಿಸ್ತಾ ಇರುತ್ತೆ ಮಾತಾಡ್ತಾನೆ ಇರ್ತಾರೆ. ತಿರುಗಿ ಒಂದಿನ ಒಂದಿನ ಅಲ್ಲ ಒಂದಿನ ನಾವು ಹೇಳಲೇಬೇಕು, ಬೇರೆ ದಾರಿನೇ ಇಲ್ಲ ನಮಗೂ ಕೂಡ. ಹಂಗೇನೆ ನಮಗೂ ನನಗೂ ಕೂಡ ಅಷ್ಟು ಅನುಭವ ಆಯಿತು. ನಾವೇನು ತಗೊಂಡ್ರು ಏನು ಮಾಡಿದರು, ಏ ಮಕ್ಕಳೇ ಇಲ್ಲ, ಮಕ್ಕಳಿಲ್ಲದ ಮೇಲೆ ಏನಕ್ಕೆ ಅಂತ ನಮಗೂ ಮದುವೆಯಾಗಿ ಮೂರು ವರ್ಷ ಆದಮೇಲೆ ಮಗುವಾಗಿದ್ದು. ಇದು ಮಕ್ಕಳಾಗೋದು ಇದೆಲ್ಲ ನಮ್ಮ ಕೈಯಲ್ಲೇನಿರಲ್ಲ, ಆ ದೇವರು ಯಾವಾಗ ಕೊಡ್ತಾನೆ ಅವಾಗ ಇಸ್ಕೋಬೇಕಷ್ಟೇ. ಅದು ಬಿಟ್ಟು ಇದೇನು ಅಂಗಡೀಲಿ ಹೋಗಿ ತರೋ ಅಂಥ ಐಟಮ್ ಅಲ್ಲ. ಈಗ ಅಂಗಡೀಲಿ ಸಿಗುತ್ತೆ ಬಿಡು ಹೋಗಿ ತಗೊಂಬರೋಣ ಮದುವೆ ಆದ ತಕ್ಷಣ ಅನ್ನೋಕ್ಕೆ ಆ ಥರ ಅಲ್ಲ. ಇದನ್ನು ದೇವ್ರು ಕೊಡೋದು ಯಾವಾಗ ಕೊಡ್ತಾನೆ ನಮಗೆ ಗೊತ್ತಿಲ್ಲ. ನಮ್ಮ ಮನೇಲಿ ದೇವರು ಯಾವಾಗ ಬರ್ದಿರ್ತಾನೋ ಅದು ಆವಾಗಲೇ ನಮಗೆ ಸಿಗೋದು. ಹಾಗಾಗಿ ಜನಗಳು ಸ್ವಲ್ಪ ಅರ್ಥ ಮಾಡ್ಕೋಬೇಕಷ್ಟೇ. ಯಾರೋ ಮೂರನೇರು ಅಂದರೆ ಸುಮ್ಮನಾಗ್ಬೋದು, ನಮ್ಮ ಮನೆಯಲ್ಲೇ ಇರ್ತಾರಲ್ಲ, ಜೊತೆಲೇ ಇರ್ತಾರಲ್ಲ, ನಮ್ಮವರು ನಮ್ಮ ಪೇರೆಂಟ್ಸು ಅಂತ ಇರ್ತಾರಲ್ಲ, ಅವರೇ ಆ ಥರ ಕೇವಲವಾಗಿ ಮಕ್ಕಳನ್ನ ಅವರೇ ಎತ್ತರ ಮಕ್ಕಳನ್ನ ಟ್ರೀಟ್ ಮಾಡ್ತಾರಲ್ಲ, ಆವಾಗ ಎಷ್ಟು ಬೇಜಾರಾಗುತ್ತೆ ಅಂದರೆ ಅದನ್ನು ಹೇಳ್ಕೊಳೋದಕ್ಕೂ ಕೂಡ ಆಗಲ್ಲ, ಅಷ್ಟು ಬೇಜಾರಾಗುತ್ತೆ. ಆದರೆ ಏನೂ ಮಾಡೋಂಗಿಲ್ಲ. ಇವಾಗ ನಾವು ಆ ಲೈಫೆಲ್ಲನೂ ದಾಟಿ ಸಾಕಷ್ಟು ಮುಂದೆ ಬಂದಿದ್ದೀವಿ. ಇವಾಗ ಇವಾಗ ನಮ್ಮ ಮಗ ಇದ್ದಾನೆ, ನನ್ನ ಮಗಂಗೆ ಇವಾಗ ಮೂರುವರೆ ವರ್ಷ. ಇನ್ನೇನು ಸ್ಕೂಲಿಗೆ ಅವನು ಕೂಡ ಸೇರಿಸ್ಬೇಕು, ಈ ವರ್ಷ ಸೇರಿಸೋಣ ಅಂತ ಅಂದ್ಕೊಂಡಿದ್ದೀವಿ. ಇವತ್ತು ಇವಾಗ ನಾನು ಗೊಜ್ಜನ್ನ ಮಾಡಿದ್ದೀನಿ, ಸಿಂಪಲ್ಲಾಗಿ ಮಾಡಿದ್ದೀನಿ. ಗ್ಲಾಸ್ ಜಾರೆಲ್ಲ ಯಾವ ರೀತಿ ಕಾಣಿಸ್ತಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ ಕಮೆಂಟ್ ಬಾಕ್ಸಲ್ಲಿ. ಇದು ಬಂದು ಡ್ರೈಯಾಗೂ ಮಾಡ್ಬೋದು. ಇಲ್ಲಿ ನಾನು ಗೊಜ್ಜು ಥರ ಇರಲಿ ಅಂತ ಇದಕ್ಕೆ ಸ್ವಲ್ಪ ಖಾರದ ಪುಡಿ, ಸಾಂಬಾರು ಪುಡಿ ಎಲ್ಲನೂ ಹಾಕಿ, ಟೊಮೊಟೊ ಎಲ್ಲನೂ ಹಾಕಿ ಸ್ವಲ್ಪ ಗೊಜ್ಜು ಥರ ಮಾಡ್ತಾಯಿದ್ದೀನಿ. ದೋಸೆಗಲ್ವ ಗೊಜ್ಜು ಥರ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ. ನಾನು ಯಾವಾಗಲೂ ಆಲೂಗೆಡ್ಡೆ ಪಲ್ಯ ಮತ್ತು ಕಾಯಿ ಚಟ್ನಿನ ಮಾಡಿದೆ. ಇವತ್ತು ಆಲೂಗೆಡ್ಡೆ ನಾನು ತಂದಿರಲಿಲ್ಲ, ಅದಕ್ಕೋಸ್ಕರನೇ ಕ್ಯಾರೆಟ್ ಸ್ವಲ್ಪ ಜಾಸ್ತಿ ಇತ್ತು ಅಂತ ಕ್ಯಾರೆಟ್ ಗೊಜ್ಜನ್ನ ಮಾಡ್ತಾಯಿದ್ದೀನಿ. ನಿಮಗೆ ಈ ವಿಡಿಯೋ ಏನು ಅನ್ನಿಸ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಇದೊಂದು ಸಿಂಪಲ್ ಆಗಾಗಿ ಜನಗಳು ಮಾತ್ರ ನಾವು ಯಾವ ಥರ ಬದುಕಿದ್ರು ಮಾತ್ರ ಅನ್ನೋದನ್ನ ಬಿಡೋದಿಲ್ಲ. ಆದರೆ ಯಾರೋ ಮೂರನೇರು ಅಂದರೆ ನಮಗೂ ಕೂಡ ಹರ್ಟ್ ಆಗಲ್ಲ. ಆದರೆ ನಾವು ನಮ್ಮ ಮನೆಯವರು ನಮ್ಮ ಒಳ್ಳೇದನ್ನ ಬಯಸೋ ಅಂಥವ್ರು ಅಂತ ನಾವು ನಂಬಿರ್ತೀವಲ್ಲ, ಅಂಥ ಫ್ರೆಂಡ್ಸ್ ಇರ್ಬೋದು, ಅಂಥ ಸಂಬಂಧಿಕರಿರ್ಬೋದು, ಬಂಧು ಬಳಗ ಇರ್ಬೋದು, ಅಂಥರ ಅಂತಾರಲ್ಲ ತೀರಾ ಹತ್ರದವರೇ ಅಂದಾಗ ತುಂಬಾ ಮನ್ಸಿಗೆ ನೋವಾಗುತ್ತೆ.
ನಮಗೂ ಕೂಡ ಆ ಥರ ಆಗಿತ್ತು. ಆದರೆ ಇವಾಗ ಆ ಥರ ಎಲ್ಲ ಆಗಲ್ಲ. ಆಗಬೇಕು ಅಂದರೆ ಆ ಥರ ನಾವು ಅವ್ರ ಹತ್ರನ ಹೋಗಿ ಹೇಳ್ಕೊಂಡ್ರಲ್ವ ಆಗೋದು. ಇವಾಗ ನಾವು ಅವ್ರ ಹತ್ರ ಏನು ಹೇಳಲ್ಲ, ನಮ್ಮ ಪಾಡಿಗೆ ನಾವು ಜೀವನ ಮಾಡ್ತಾಯಿದ್ವಿ. ಜೀವನ ಹಂಗೇನೆ ಮಾಡಬೇಕು. ಎಲ್ಲರಿಗೂ ನಮ್ಮದೆಲ್ಲನೂ ಪರ್ಸ್ನಲ್ ವಿಚಾರಗಳೆಲ್ಲನೂ ಹೇಳ್ಕೊಂಡು ಕೂರಬಾರ್ದು. ಹೇಳಿದರೆ ಅದೇ ರೀತಿಯೇ ಮಾತ್ರ ಆಗೋದು. ಇವಾಗ ನೋಡಿ, ನಮ್ಮ ಮನೆಯವರು ಇವಾಗ ಎದ್ದವ್ರೆ. ನನ್ನ ಮಗನೂ ಮತ್ತು ನನ್ನ ಮನೆ ನಮ್ಮ ಮನೆಯವರು ಕೂಡ ಹತ್ತುವರೆಗೆ ಎದ್ದು ಹೋಗಿದ್ದಾರೆ. ಅವರು ಮಿಡ್ ನೈಟ್ ಬರ್ತಾರಲ್ಲ, ಹಂಗಾಗಿ ಲೇಟಾಗಿ ಎದ್ದೇಳೋದು. ನನ್ನ ಮಗನೂ ಅಷ್ಟೇ, ಅವನು ಕೂಡ ಲೇಟಾಗಿ ಎದ್ದೇಳ್ತಾನೆ. ನಾನು ಎಬ್ರಿಸೋಕೆ ಹೋಗಲ್ಲ, ಅಷ್ಟರೊಳಗೆ ನಾನು ಎಲ್ಲ ಕೆಲಸನೂ ಮಾಡ್ಕೊತೀನಿ. ಇವಾಗ ಎದ್ದು ಇಬ್ಬರು ಸ್ನಾನಕ್ಕೆ ಹೋಗಿದ್ದಾರೆ. ಅವರು ಸ್ನಾನ ಮಾಡ್ಕೊಂಡು ಬರೋದ್ರೊಳಗೆ ಇವಾಗ ದೋಸೆ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನನ್ನ ಮಗ ಎದ್ದರೆ ಏನು ಕೆಲಸ ಮಾಡೋದಕ್ಕೆ ಬಿಡಲ್ಲ, ಅವ್ನು ಮನಗಿದ್ದಾಗನೇ ಮಾಡಬೇಕು ಎಲ್ಲ ಕೆಲಸನೂ. ಅದಕ್ಕೋಸ್ಕರನೇ ಎಲ್ಲನೂ ಕೆಲಸ ಎಲ್ಲನೂ ಮುಗಿಸ್ಕೊಂಡೆ. ಆ ಗೊಜ್ಜು ಕೂಡ ರೆಡಿಯಾಗಿದೆ. ತುಂಬ ಚೆನ್ನಾಗಿತ್ತು ಟೇಸ್ಟ್ ಮಾತ್ರ. ನನ್ನ ಮಗನಿಗೂ ತುಂಬಾ ಇಷ್ಟ ಈ ಥರ ಗೊಜ್ಜು ಮಾಡಿದರೆ. ಮತ್ತು ನಮ್ಮ ಮನೆಯವ್ರಿಗೂ ಅಷ್ಟೇ, ಡ್ರೈ ಇದ್ದರೆ ಅವ್ರು ಇಷ್ಟಪಡಲ್ಲ, ಸ್ವಲ್ಪ ಗೊಜ್ಜು ಥರನೇ ಇರಬೇಕು. ಓಕೆ ಫ್ರೆಂಡ್ಸ್, ಬಾಯ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Take care.